ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅನಾಮಿಕಾ ಅನು. ಅಭಿವ್ಯಕ್ತಿ ಕಥಾಲೋಕಕ್ಕೆ ಸ್ವಾಗತ. ಇನ್ನು ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ನೀಡಿ. ಇಲ್ಲಿ ಪ್ರಸಾರವಾಗುವ ಕಥೆಗಳನ್ನು ಕೇಳಿ ನಿಮಗೆ ಇಷ್ಟವಾದರೆ ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡುವುದರ ಮೂಲಕ ನಮಗೆ ಮತ್ತಷ್ಟು ಪ್ರೋತ್ಸಾಹ ನೀಡೋದನ್ನು ಮರಿಬೇಡಿ. ಪ್ರೀತಿಗಾಗಿ ಕಥೆಯ ಮೂವತ್ತೆರಡನೇ ಅಧ್ಯಾಯವನ್ನು ನೀವೆಲ್ಲರೂ ಕೇಳಿ ಆನಂದಿಸಿದ್ದೀರಾ ಅಂತ ಭಾವಿಸ್ತೇನೆ. ಹಾಗಾದರೆ ಮೂವತ್ತ್ಮೂರನೇ ಅಧ್ಯಾಯವನ್ನು ಶುರು ಮಾಡೋಣ. ದೀಪಾಂಶು ತನ್ನ ತಾಯಿ ಊರ್ಮಿಳಾ ಜೊತೆ ಮಾತನಾಡ್ತಾ ಇದ್ದ. ಅಮ್ಮ, ರಾತ್ರಿ ಊಟಕ್ಕೆ ನಾನಿರಲ್ಲ ಮದರ್ ಇಂಡಿಯಾ, ಫ್ರೆಂಡ್ಸ್ ಜೊತೆಗೆ ಆಚೆ ಹೋಗ್ತಾ ಇದ್ದೀನಿ, ಪ್ಲೀಸ್ ದೊಡ್ಡಪ್ಪ ಮತ್ತು ಅಪ್ಪನ ಮ್ಯಾನೇಜ್ ಮಾಡು ಎಂದ ದೀಪಾಂಶು. ಅಯ್ಯಪ್ಪ, ನನ್ನ ಕೈನಲ್ಲ ಆಗಲ್ಲ, ನೀನೇ ನಿಮ್ಮಪ್ಪನ ಹತ್ರ ಹೇಳಿ ಹೋಗು, ಆಮೇಲೆ ಅವರಿಲ್ಲ ದೀಪು ದೀಪು ಅಂತ ಸುಮ್ಮನೆ ನನ್ನೇ ಕೇಳ್ತಾರೆ ಎಂದರು ಊರ್ಮಿಳಾ. ಅಕ್ಕೋ, ಏನೋ ಮಗ ಆಸೆ ಪಡ್ತಾ ಐತೆ, ಏನಾರ ಯೋಳಿ ಮ್ಯಾನೇಜ್ ಮಾಡೋಣ ಬಿಡಿ, ನೀವು ಹೋಗ್ಬಾ ದೀಪು, ಹಾಗೆ ನಾನು ಹೇಳಿದ್ರ ಒಸಿ ಟ್ಯಾಂಕ್ ಮಾಡು ಎಂದರು ರಂಗಮ್ಮ. Thanks darling ಎಂದು ರಂಗಮ್ಮನ ಕೆನ್ನೆ ಹಿಡಿದು ಹಿಂಡಿ, ಅದು ಟ್ಯಾಂಕ್ ಅಲ್ಲ ಥಿಂಕ್ ಎಂದ ದೀಪಾಂಶು ನಗುತ್ತಾ. ಎರಡರಲ್ಲೂ ಇಂಕ್ ಇದೆಯಲ್ಲ ಬುಡಿ ಎಂದು ಸೆರಗಲ್ಲಿ ಕೈ ಒರೆತಿ ಒರೆಸಿಕೊಂಡಳು ರಂಗಮ್ಮ. ಪ್ಲೀಸ್ ಅಮ್ಮ, ರಿಷಿ ಸುಭಾಷ್ ತುಂಬ ಫೋರ್ಸ್ ಮಾಡ್ತಾ ಇದ್ದಾರೆ, ಊಟಕ್ಕೆ ಆಚೆ ಹೋಗೋಣ ಅಂತ, ಅವರಿಗೂ ನಾನು ಬಿಟ್ಟು ಹೋಗೋ ಮನಸ್ಸಿಲ್ಲ ಅಮ್ಮ, ಪ್ಲೀಸ್ ಎಂದ ದೀಪಾಂಶು ಊರ್ಮಿಳಾಗೆ ನೈಸ್ ಮಾಡುತ್ತಾ. ಸರಿ, ಆದರೆ ಇವತ್ತೇ ಲಾಸ್ಟ್, ಇನ್ಮೇಲೆ ಹೀಗೆ ಹೊರಗೆಲ್ಲೋ ಹೋಗಿ ತಿನ್ನೋ ಬದಲು ಮನೆಗೆ ಅವರನ್ನು ಕರಿ, ಇಲ್ಲೇ ಸ್ಪೆಷಲ್ ಅಡುಗೆ ಮಾಡಿ ಒಟ್ಟಿಗೆ ಊಟ ಮಾಡಬಹುದು ಎಂದರು ಊರ್ಮಿಳಾ. ಊಟಕ್ಕಾದರೆ ಓಕೆ, ಆದರೆ ಅವರು ಹೊರಗಡೆ ಹೋಗೋಕ್ಕೆ ಇರೋದಕ್ಕೆ ಬೇರೆ ಕಾರಣನೇ ಇದೆ, ಅದೇನಾದರೂ ನಿನಗೆ ಗೊತ್ತಾದರೆ ಅಷ್ಟೇ, ಬಂಡೆ ವಂಶ ಅಲ್ವಾ, ಬಂಡೆ ಎತ್ತಾಕಿ ಸಾಯಿಸ್ತೀರಾ ಎಂದುಕೊಂಡ ಮನಸ್ಸಿನಲ್ಲೇ. ಆಯಿತು, ಇದು ಲಾಸ್ಟ್ ಟೈಮ್, ಇನ್ಮೇಲೆ ನೋ ಔಟ್ಸೈಡ್ ಫುಡ್ ಅಂತ ಹೇಳಿ, ಸರಿ ಮದರ್ ಇಂಡಿಯಾ, ನಾನು ಒಂಚೂರು ಕೆಲಸ ಇದೆ ಮುಗಿಸ್ಕೊಂಡು ರೆಡಿ ಆಗ್ತೀನಿ ಅಂತ ಹೇಳಿ ತನ್ನ ರೂಮ್ ಕಡೆ ನಡೆದ ದೀಪಾಂಶು. ಆದಿ ತನ್ನ ರೂಮ್ನಲ್ಲಿ ಫೈಲ್ಸ್ ಸ್ಟಡಿ ಮಾಡ್ತಾ ಕುಳಿತಿದ್ದ. ಏನ್ರಿ, ಬೆಳಗ್ಗೆಯಿಂದ ಆಫೀಸ್ನಲ್ಲಿ ಕೆಲಸ ಮಾಡಿ ಸುಸ್ತಾಗಿಲ್ವಾ, ಈಗಲೂ ಫೈಲ್ಸ್ ನೋಡ್ತಾ ಕೂತಿದ್ದೀರಾ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡಬಾರ್ದಾ ಎಂದು ಹೇಳುತ್ತಾ ಆದಿ ಪಕ್ಕ ಬಂದು ಕೂತಳು ಸುಮಾ. ಈ ಅಕೌಂಟ್ಸ್ ಅನ್ನೋದು ಹಾಗೆ ನೋಡು ಸುಮಾ, ಶುರು ಮಾಡೋದು ಮಾತ್ರ ನಮ್ಮ ಕೈಲಿರುತ್ತೆ, ಮುಗಿಸೋದು ಹೇಳೋಕೆ ಮನಸ್ಸೇ ಬರಲ್ಲ ಎಂದು ಆದಿ ಫೈಲ್ನಲ್ಲಿ ದೃಷ್ಟಿ ನೆಟ್ಟು ಹೇಳ್ದ. ಆಗ ಸುಮಾ, ಆಯಿತು ಬರೀ ಅದರಲ್ಲೇ ಮುಳುಗಿರಿ ಸಾಕು ಎಂದು ಹುಸಿ ಮುನಿಸು ತೋರಿ ಅಲ್ಲಿಂದ ಹೋಗಲು ಎದ್ದು ನಿಂತಳು. ಆದಿ ಸುಮಾ ಕೈ ಹಿಡಿದು ಎಳೆದು ಕೂರಿಸುತ್ತಾ, ಏನಾಯಿತು ಚಿನ್ನಿ, ಸಾರಿ, ಬಂದ ತಕ್ಷಣ ಫೈಲ್ಸ್ ಹಿಡಿದು ಕೂತೆ ಅಂತ ಕೋಪನಾ? ಮೊದಲು ನನ್ನ ಆದ್ಯತೆ ಏನಿದ್ರೂ ನಮ್ಮ ನಿಂಗೆ ಮತ್ತು ನನಗೆ, ಓಕೆನಾ ಎಂದ ಕಿವಿ ಹಿಡಿದು. ಅದು ಸರಿ, ಮರ್ತೇ ಬಿಟ್ಟೆ ನೋಡು, ಅಂಶು ಬರ್ತೀನಿ ಅಂತ ಹೇಳಿದ್ಲು ಅಂದ್ಯಲ್ಲ, ಬಂದಿದ್ಲಾ? ಅಕ್ಕ ತಂಗಿ ಇಬ್ಬರು ತುಂಬ ದಿನ ಆದಮೇಲೆ ಸಿಕ್ಕಿದ್ರಿ ಅನ್ಸುತ್ತೆ, ಚೆನ್ನಾಗಿ ಹರಟೆ ಹೊಡೆದಿರಬೇಕು ಅಲ್ವಾ ಅಂದ ಆದಿ.
ಇದನ್ನೇ ನಿಮ್ಮ ಹತ್ರ ಹೇಳೋಣ ಅಂತ ಬಂದರೆ ನೀವು ಬ್ಯುಸಿ ಎಂದು ಮೂತಿ ತಿರುವಿದಳು ಸುಮಾ. ಹೋಗ್ಲಿ, ಈಗ ತಾನೇ ಕೇಳ್ತಾ ಇದ್ದೀನಲ್ಲ ಹೇಳು ಎಂದ ಆದಿ ಹೆಂಡತಿಯ ಕೈ ಹಿಡಿದು. ರೀ, ಅಂಶು ಬಂದಿದ್ದು ಮನೇಲಿ ಎಲ್ರಿಗೂ ಎಷ್ಟು ಖುಷಿ ಆಯಿತು ಗೊತ್ತಾ? ಅತ್ತೆಯಂದ್ರಂತೂ ಅವಳನ್ನು ಸ್ವಂತ ಮಗಳ ಹಾಗೆ ನೋಡಿಕೊಂಡ್ರು. ನಾವಂತೂ ಎಷ್ಟು ಮಾತಾಡಿದ್ವಿ ಅಂದರೆ ಟೈಮ್ ಹೋಗಿದ್ದೇ ಗೊತ್ತಾಗಲಿಲ್ಲ. ಆಗಲೇ ಟೈಮ್ ಆಯಿತು ಅಂತ ಹೊರಟೇ ಹೋಗ್ಬಿಟ್ಲು ಎಂದಳು ಸುಮಾ ಬೇಸರದಲ್ಲಿ. ಇರಲಿ ಬಿಡು, ಪರವಾಗಿಲ್ಲ, ಇನ್ನೇನು ಬೆಂಗಳೂರಲ್ಲೇ ಇರ್ತಾಳೆ ಅಲ್ವಾ, ಆಗಾಗ ಬರ್ತಾನೆ ಇರ್ತಾಳೆ, ನಾವು ಹೋಗಿ ಮಾತಾಡಿಸ್ಕೊಂಡು ಬರೋಣ, ಅಷ್ಟಕ್ಕೆಲ್ಲ ಬೇಜಾರು ಮಾಡ್ಕೋತಾರಾ ಎಂದು ಸುಮಾಳನ್ನು ಎದೆಗೆ ಒರಗಿಸಿಕೊಂಡನು ಆದಿ. ಸ್ವಲ್ಪ ಹೊತ್ತು ಹಾಗೇ ಇದ್ದ ಬಳಿಕ, ನೀವು ಅದೇನೋ ಕೆಲಸ ಮಾಡ್ತಾಯಿದ್ರಿ, ಅದೇನು ಮುಂದುವರಿಸಿ, ನಾನು ಅತ್ತೆಗೆ ಅಡುಗೆಗೆ ಹೆಲ್ಪ್ ಮಾಡ್ತೀನಿ ಅಂತ ಹೇಳಿ ರೂಮಿನಿಂದ ಆಚೆ ಬಂದಳು ಸುಮಾ. ಆದಿ ಫೈಲ್ ಸ್ಟಡಿ ಮಾಡುತ್ತಾ ಹೋದಷ್ಟು ಆಫೀಸಿನಲ್ಲಿ ನಡೆದ ಎಷ್ಟೋ ಲೆಕ್ಕ ಇಲ್ಲದ ಹಣಕಾಸಿನ ವ್ಯವಹಾರ ಬೆಳಕಿಗೆ ಬರುತ್ತಲೇ ಹೋದವು. ಇದು ಅವನ ಟೆನ್ಷನನ್ನು ಮತ್ತಷ್ಟು ಜಾಸ್ತಿ ಮಾಡಿತ್ತು. ಅತ್ತೆಗಿದೆಲ್ಲ ಗೊತ್ತಿಲ್ಲ, ಪಾಪ ಅವರು ಯಾವ ಕಡೆ ಅಂತ ಗಮನ ಹರಿಸೋಕೆ ಸಾಧ್ಯ? ಮೊದಲಿದ್ದ ಆಡಿಟರ್ ಏನೋ ಮಾಡಿದ್ದಾರೆ ಅನ್ಸುತ್ತೆ, ನಾಳೆನೇ ಅವರನ್ನು ಭೇಟಿ ಮಾಡಬೇಕು. ಆ್ಯಂಡ್ ಈಗಿರೋ ಆಡಿಟರ್ ಬಗ್ಗೆನೂ ಸ್ವಲ್ಪ ಗಮನ ಹರಿಸ್ಬೇಕು. ಅತ್ತೆ ಪ್ರಾಜೆಕ್ಟ್ ಸಕ್ಸಸ್ ಮಾಡೋಕೆ ಇಷ್ಟೆಲ್ಲ ಕಷ್ಟಪಡ್ತಾರೆ, ಅಂಥದ್ರಲ್ಲಿ ಹೀಗೆಲ್ಲ ಆಗಿದೆ ಅಂತ ಹೇಳಿದರೆ ನೊಂದ್ಕೊಳ್ತಾರೆ ಪಾಪ, ಅವ್ರಿಗೇನು ಹೇಳೋದು ಬೇಡ ಎಂದುಕೊಳ್ಳುತ್ತಾ ತನ್ನ ಆಫೀಸ್ ಮ್ಯಾನೇಜರ್ಗೆ ಫೋನ್ ಮಾಡಿ ಹಳೆ ಆಡಿಟರ್ನ ಫೋನ್ ನಂಬರ್ ತೆಗೆದುಕೊಂಡನು ಆದಿ. ಆದಿ ಫೋನ್ ಮಾ ಕಟ್ ಮಾಡಿದ ಮರುಕ್ಷಣವೇ ಮ್ಯಾನೇಜರ್ ಮಣಿಕರ್ಣಿಕಾಗೆ ಆದಿ ಹಳೆ ಆಡಿಟರ್ ಫೋನ್ ನಂಬರ್ ತೆಗೆದುಕೊಂಡಿದ್ದಾನೆ ಅನ್ನೋ ವಿಷಯವನ್ನು ಫೋನ್ ಮಾಡಿ ವಿಷಯ ಮುಟ್ಟಿಸಿದ್ದ. ಈಗಂತೂ ಮಣಿಕರ್ಣಿಕಾಗೆ ಮತ್ತಷ್ಟು ಕೋಪ ಹೆಚ್ಚಾಗಿತ್ತು. ಇರಲಿ, ನಾನು ಬೆಳೆಸಿರೋ ಕುನ್ನಿ ಅವನಿನ್ನೂ ನನ್ನ ಏನು ಮಾಡೋಕ್ಕಾಗುತ್ತೆ ಎಂದುಕೊಂಡು ತನ್ನ ಹುಡುಗರಿಗೆ ಫೋನ್ ಮಾಡಿ, ಹಳೆ ಆಡಿಟರ್ ಆದಿಗೆ ವಿಷಯ ಎಲ್ಲ ಹೇಳೋಕೆ ಮುಂಚೆ ಈ ಊರಿಂದ ಜಾಗ ಖಾಲಿ ಮಾಡಿರಬೇಕು, ಗೊತ್ತಾಯ್ತಾ ಎಂದು ವಾರ್ನ್ ಮಾಡಿ ಫೋನ್ ಕಟ್ ಮಾಡಿ ವ್ಯಂಗ್ಯವಾಗಿ ನಕ್ಕಳು. ಅಷ್ಟರಲ್ಲಿ ರಾತ್ರಿ ಊಟಕ್ಕೆ ಎಲ್ಲರನ್ನೂ ಕರೆಯುವಂತೆ ಊರ್ಮಿಳಾ ರಂಗಮ್ಮನಿಗೆ ಹೇಳಿ ಕಳಿಸಿದ್ಲು. ರಂಗಮ್ಮ ಬಂದು ಎಲ್ಲರನ್ನೂ ಕರೆದು ಹೋದ ಕೂಡಲೇ ಕಂಟಿಗೆ ಸುಮಾ ಬಂದು ಟಿಫಿನ್ ಇಟ್ಟು ಹೋಗಿದ್ದು ನೆನಪಾಗಿ ಮತ್ತೆ ಅವಳೇ ಬರ್ತಾಳೇನೋ ಅನ್ನೋ ಖುಷಿನಲ್ಲಿ ಇದ್ದವನಿಗೆ ಬಂದಿದ್ದು ಅದೇ ರಂಗಮ್ಮ. ಕಂಟಿ ಉತ್ಸಾಹ ಬಲೂನು ಒಡೆದ ಹಾಗೆ ಇಳಿದು ಹೋಗಿತ್ತು. ರಂಗಮ್ಮ ಈ ವಿಕೃತ ಮನಸ್ಸಿನ ವ್ಯಕ್ತಿಯನ್ನ ಮನಸ್ಸಿನಲ್ಲೇ ಬೈದ್ಕೊಳ್ತಾ ಅನ್ನ ಕಲಸಿ ಕಂಟಿ ಬಾಯಿಗೆ ತುರುಕಿದ್ಲು. ಹೇಯ್, ನಿಧಾನಕ್ಕೆ ತಿನ್ಸು, ನಾನೇನು ದನದ ಹಾಗೆ ದನನ ಹಾಗೆ ತುರುಕ್ತೀಯಲ್ಲ, ಮಾಮ್ಗೆ ಹೇಳಬೇಕಾ ಏನು ಎಂದ ಕಂಠಿ ಕೋಪದಲ್ಲಿ. ಸಾರಿ ಬುದ್ಧಿ, ಅಡುಗೆ ಮನೆಯಾಗೆ ಶಾನೆ ಕೆಲಸ ಇತ್ತು, ಅದಕ್ಕೆ ಒಸಿ ಅರ್ಜೆಂಟಲ್ಲಿ ತಿನ್ನಿಸ್ಬಿಟ್ಟೆ. ನಿಮ್ಮನ್ನು ನೋಡಿದರೆ ನಂಗೆ ಯಾಕೋ ಕೈನೋವು ವಾಸಿರ ಆಗಿರೋ ಹಂಗೆ ಕಾಣ್ತಾದೆ, ನೀವೇ ತಿಂದ್ಬಿಡಿ ಮತ್ತೆ ಎಂದು ಅವನ ಮುಂದೆ ಪ್ಲೇಟ್ ಇಟ್ಟು ಅವನನ್ನೇ ನೋಡುತ್ತಾ ನಿಂತಳು ರಂಗಮ್ಮ. ನಿಂಗೆ ಈ ಮನೆಯವರು ಕೊಟ್ಟಿರೋ ಸಲಿಗೆ ಜಾಸ್ತಿ ಆಯಿತು, ಅದಕ್ಕೆ ಕೊಬ್ಬು ಜಾಸ್ತಿ ಆಗಿದೆ ಎಂದನು. ಹಾಗೆ ಮನಸ್ಸಿನಲ್ಲಿ ಇವಳಿಗೆ ನನಗೇನಾಗಿಲ್ಲ ಅನ್ನೋ ಅನುಮಾನ ಏನೂ ಬಂದಿಲ್ಲ ಅಲ್ವಾ ಅಂದ್ಕೊಂಡ. ಹ್ಞೂ ಬುಡಿ ಬುದ್ಧಿ, ಎಷ್ಟೇ ಆಗಲಿ ನಮ್ಮನ್ನು ನಾವು ದುಡ್ಕೊಂಡು ತಿನ್ನೋದಲ್ವೇ, ಅದಕ್ಕೆ ಕೊಬ್ಬು ಇನ್ನೊಬ್ರು ಗಂಟಿಗೆ ಆಸೆ ಪಟ್ಟಿದ್ರೆ ಕೊಬ್ಬು ಕರ್ಗಿ ಕೈಕಾಲು ಮುರ್ಕೊಂಡು ಬಿದ್ದಿರಬೇಕಾಗಿತ್ತು ಎಂದಳು ಖಾರವಾಗಿ ರಂಗಮ್ಮ.
ರಂಗಮ್ಮನ ಮಾತುಗಳು ಕಪಾಳಕ್ಕೆ ಹೊಡೆದ ಹಾಗಿದ್ವು ಕಂಟಿಗೆ. ಮರು ಮಾತನಾಡದೆ ನೀನು ಹೋಗು, ನಾನೇ ತಿಂತೀನಿ ಎಂದು ರಂಗಮ್ಮನನ್ನ ಆಚೆ ಕಳಿಸಿದ ಕಂಟಿ. ರಂಗಮ್ಮ ಹೊರಗೆ ಹೋಗುತ್ತಾ ತನ್ನ ಸೆರಗನ್ನು ಸೊಂಟಕ್ಕೆ ಸಿಕ್ಕಿಸ್ಕೊಂಡು, ಮತ್ತೆ ನಮ್ಮ ಹತ್ರನೇ ಗಂಜ್ಲಿ ಮಾಡ್ತಾನೆ, ರಾಯರ ಮನೆಗೆ ಇದೊಂದು ವಿಷಸರ್ಪ ಇದ್ದ ಹಾಗೆ, ಅವನನ್ನು ಎಷ್ಟು ಪ್ರೀ ಪ್ರೀತಿಯಿಂದ ನೋಡ್ಕೋತಾರೆ, ಮಣಿಯಮ್ಮನೂ ಅಷ್ಟೇ, ಮಗ ಇಂಥವನು ಅಂತ ಗೊತ್ತಿಲ್ಲದೆ ಮುದ್ದು ಮಾಡಿ ಹಾಳು ಮಾಡಿದ್ದಾರೆ ಎಂದು ಬೈದುಕೊಳ್ಳುತ್ತಾ ಮೆಟ್ಟಿಲಿಳಿದು ಹೋದಳು ರಂಗಮ್ಮ. ಊಟಕ್ಕೆ ಎಲ್ಲರೂ ಇದ್ದರೂ ದೀಪಾಂಶು ಇಲ್ಲದನ್ನು ಗಮನಿಸಿದ ರಾಯರು, ದೀಪು ಎಲ್ಲಮ್ಮ ಊರ್ಮಿಳಾ, ಊಟಕ್ಕೆ ಬಂದಿಲ್ಲ ಅಂತ ಕೇಳಿದರು. ಆಗ ಊರ್ಮಿಳಾ ತಡವರಿಸುತ್ತಾ ಹೇಳೋಕೆ ಕಷ್ಟಪಡೋದನ್ನು ನೋಡಿ ರಂಗಮ್ಮ, ಯಜಮಾನ್ರೇ, ದೀಪು ಅವ್ರ ಗೆಳೆಯರ ಹುಟ್ಟಿದ ದಿನ ಅಂತ ಹೋಗೋರೆ, ಅಲ್ಲೇ ಊಟ ಮಾಡ್ಕೊಂಡು ಬರ್ತಾರಂತೆ, ಅಡುಗೆ ಮನೆಯಲ್ಲಿ ಊರ್ಮಿಳಾ ಅವ್ರ ಕೈಲಿ ಹೇಳ್ತಿದ್ರು ಅಂದಳು ರಂಗಮ್ಮ. ಆಗ ರಾಯರು, ಓ ರಿಷಿ ಬರ್ತ್ಡೇ ಇರಬೇಕು, ಅವನಿಗೂ ಯಾರೂ ಇಲ್ಲ ಬಿಡು, ಹೋಗಿ ಬರಲಿ ಎಂದು ಹೇಳಿ ಊಟ ಮುಂದುವರೆಸಿದರು. ಸದ್ಯ ರಂಗಮ್ಮ ಕಾಪಾಡ್ದೆ ಎಂದು ರಂಗಮ್ಮನ ಕಡೆ ನೋಡಿ ಕಣ್ಣಲ್ಲೇ ಧನ್ಯವಾದ ಹೇಳಿದರು ಊರ್ಮಿಳಾ. ಊಟ ಮಾಡುತ್ತಾ ಆದಿ ಅಪ್ಪ ಚಿಕ್ಕಪ್ಪಂಗೆ ಈ ವಿಷಯ ಹೇಳೋದಾ ಅಂತ ಯೋಚನೆ ಮಾಡ್ತಾ ಇದ್ದ. ಆದಿ, ಅದೇನು ಅನ್ನ ಕೆದಕಿಕೊಂಡು ಕೂತಿದ್ಯಾ, ಊಟ ಮಾಡು ಬೇಗ ಎಂದರು ಸೀತಮ್ಮ. ಮಗ ಏನೋ ಯೋಚನೆಯಲ್ಲಿದ್ದಾನೆ ಅನ್ನೋದು ಹೆತ್ತ ಕರುಳಿಗೆ ಗೊತ್ತಾಗಿತ್ತು. ಆದಿ, ಏನು ಯೋಚನೆ ಮಾಡ್ತಾ ಇದ್ದೀಯಾ, ಸಂಜೆ ಇದ್ದ ಹಾಗೆ ಇವಾಗಿಲ್ವಲ್ಲ ಅಂದರು ರಾಮಚಂದ್ರರಾಯರು. ಆಗ ಆದಿ, ಬೇಡ, ಅಪ್ಪಂಗೆ ಚಿಕ್ಕಪ್ಪಂಗೆ ಈ ವಿಷಯದಲ್ಲಿ ನನಗೊಂದು ಕ್ಲಾರಿಟಿ ಸಿಗೋವರೆಗೂ ಏನೂ ಹೇಳೋದು ಬೇಡ. ನಾನು ಈಗಲೇ ನನಗೆ ಗೊತ್ತಾಗಿರೋ ಸತ್ಯ ಹೇಳಿದ್ರೆ ಅಪ್ಪ ಚಿಕ್ಕಪ್ಪ ಸುಮ್ಮನೆ ಇರಲ್ಲ, ಆಮೇಲೆ ಆಫೀಸ್ನಲ್ಲಿ ಇರೋ ಕಳ್ಳರು ಹುಷಾರಾಗಿ ಬಿಡ್ತಾರೆ, ಅವರನ್ನು ಕಂಡು ಹಿಡಿಯೋದು ಕಷ್ಟ ಆಗುತ್ತೆ. ನೋ ಆದಿ, ಯಾರಿಗೂ ಏನೂ ಹೇಳಬೇಡ ಎಂದು ಅವನ ಒಳಮನಸ್ಸು ಅವನಿಗೆ ಎಚ್ಚರಿಸಿತ್ತು. ಏನಿಲ್ಲ ಅಪ್ಪ, ಇವತ್ತು ಫಸ್ಟ್ ಡೇ ಆಫೀಸ್ ಅಲ್ವಾ, ಅಲ್ಲಿ ವರ್ಕ್ ಬೇರೆ ತುಂಬ ಇತ್ತು, ಅದಕ್ಕೆ ಸ್ವಲ್ಪ ತಲೆನೋಯ್ತಿದೆ ಅಷ್ಟೇ, ಏನಿಲ್ಲ, ನೀವು ಊಟ ಮಾಡಿ ಎಂದ ಆದಿ. ಆದಿ ಕಡೆ ಅನುಮಾನವಾಗಿ ನೋಡಿದಳು ಮಣಿಕರ್ಣಿಕಾ. ಇವನು ಯಾಕೆ ಹೀಗಿದ್ದಾನೆ, ಏನಾಯಿತು? ಫೈಲ್ಸ್ ಬೇರೆ ಮನೆಗೆ ತಂದಿದ್ದ, ನಾನು ಅಷ್ಟು ಹುಷಾರಾಗಿ ಯಾರಿಗೂ ಅನುಮಾನ ಬಾರದ ಹಾಗೆ ಕೆಲಸ ಮಾಡಿದ್ದೀನಿ, ಇವನಿಗೆ ಅನುಮಾನ ಏನಾದರೂ ಬಂದಿರ್ಬೋದಾ, ಅದಕ್ಕೆ ಹಳೆ ಆಡಿಟರ್ ಫೋನ್ ನಂಬರ್ ಕೇಳಿಸ್ಕೊಂಡ ಎಂದು ಯೋಚಿಸಿದರು. ಆದಿ, ಮೊದಲ ದಿನ ಅಲ್ವಾ, ಅದಕ್ಕೆ ಸ್ಟ್ರೆಸ್ ಜಾಸ್ತಿ ಮಾಡ್ಕೊಂಡಿದ್ಯಾ, ಹೋಗ್ತಾ ಹೋಗ್ತಾ ಸರಿ ಹೋಗುತ್ತೆ, ಹೇಗಿದ್ರೂ ಮಣಿನೂ ನಿನ್ನ ಜೊತೆ ಇರ್ತಾಳಲ್ಲ, ಆರಾಮಾಗಿರು. ಅದಕ್ಕೆ ಹೇಳೋದು, ಬೇರೆಯವರ ಕೈ ಕೆಳಗೆ ಕೆಲಸ ಮಾಡೋದೇ ಬೇರೆ, ನಾವೇ ಸ್ವಂತವಾಗಿ ಏನಾದರೂ ಮಾಡೋದೇ ಬೇರೆ ಅಂತ. ಟೆನ್ಷನ್ ಮಾಡ್ಕೋಬೇಡ, ಊಟ ಮಾಡಿ ಹೋಗಿ ಮಲ್ಕೋ ಎಂದರು ಲಕ್ಷ್ಮಣರಾಯರು. ಸರಿ ಚಿಕ್ಕಪ್ಪ ಎಂದು ಆದಿ ಕೆಲಸದ ಟೆನ್ಷನ್ನ ಸ್ವಲ್ಪ ಹೊತ್ತು ಬದಿಗಿಟ್ಟು ಮನೆಯವರ ಒಟ್ಟಿಗೆ ಖುಷಿಯಾಗಿ ಮಾತನಾಡುತ್ತಾ ಊಟ ಮುಗಿಸಿ ತನ್ನ ರೂಮು ಸೇರಿದ.
ಭವಿಷ್ ತಾಯಿಯ ಬಲವಂತಕ್ಕೆ ಒಂದೆರಡು ತುತ್ತು ತಿಂದು ತನ್ನ ರೂಮಿಗೆ ಬಂದು ಲ್ಯಾಪ್ಟಾಪ್ ಹಿಡಿದು ಕೆಲಸ ಮುಂದುವರೆಸಿದ್ದ. ಮೇಲ್ನೋಟಕ್ಕೆ ಕೆಲಸ ಮಾಡ್ತಿದ್ದಾನೆ ಅಂತ ಕಂಡ್ರೂ ಭವಿಷ್ ಮನಸ್ಸಿನ ತುಂಬ ಅಂಶಿಕಾ ತುಂಬಿದ್ದಳು. ಛೇ, ಏನಾಗ್ತಿದೆ ನನಗೆ? ಇದು ನಾನೇನಾ? ಆಫ್ಟರ್ ಆಲ್ ಒಂದು ಹುಡುಗಿ ನನ್ನ ಕಾನ್ಸಂಟ್ರೇಷನ್ ಎಲ್ಲ ಹಾಳು ಮಾಡೋ ಅಷ್ಟು ನನ್ನ ಮೈಂಡ್ ವೀಕ್ ಆಗಿದ್ಯಾ? ನೋ, ಇದು ಆಗಬಾರ್ದು. ಈ ಪ್ರೀತಿ ಪ್ರೇಮ ಎಲ್ಲ ಸಾಮಾನ್ಯ ಜನಕ್ಕೆ, ನಮ್ಮಂಥವ್ರಿಗಲ್ಲ. ನನಗೆ ಮುಂದೆ ಗುರಿ ಇದೆ. ಆ ಗುರಿ ಸಾಧಿಸಬೇಕು ಅಂದರೆ ಇದೆಲ್ಲ ನನ್ನ ಮನಸ್ಸಿಗೆ ಬರಲೇಬಾರ್ದು. ಮೋಸ್ಟ್ಲಿ ಮನೆಯಲ್ಲಿ ಮದುವೆ, ಲವ್ ಅಂತೆಲ್ಲ ಮಾತಾಡಿದ್ರಿಂದ ಅನಿಸುತ್ತೆ ನನ್ನ ಮನಸ್ಸು ಅಂಶಿಕಾನ ನೋಡಿದ ತಕ್ಷಣ ಫೀಲ್ ಆಗುತ್ತೆ. ಇದನ್ನೆಲ್ಲ ಅವಾಯ್ಡ್ ಮಾಡಲೇಬೇಕು ಭವಿಷ್, ಇಲ್ಲ ಅಂದರೆ ನಿನ್ನ ಫ್ಯೂಚರ್ ಕಷ್ಟ ಆಗುತ್ತೆ. ಭವಿಷ್ ಭಾರದ್ವಾಜ್ ಅಂದರೆ ಈ ಲವ್ ಅನ್ನೋ ನಾನ್ಸೆನ್ಸ್ ಅಲ್ಲಿ ಟೈಮ್ ವೇಸ್ಟ್ ಮಾಡೋನಲ್ಲ ಎಂದು ತನಗೆ ತಾನೇ ಹೇಳಿಕೊಂಡು ಕೆಲಸ ಮುಂದುವರೆಸಲು ಮುಂದಾದ ಭವಿಷ್. ಆದರೆ ಅವನಿಂದ ಸಾಧ್ಯವಾಗುವುದಿಲ್ಲ. ಪದೇ ಪದೇ ಅಂಶಿಕಾ ನೆನಪು ಅವನನ್ನು ಬೆಂಬಿಡದೆ ಕಾಡುತ್ತಿತ್ತು. ಓ ಮೈ ಗಾಡ್, ಉಫ್, ಇನ್ನಾಗಲ್ಲ ನನ್ನ ಕೈಲಿ. ನಾನು ಒಂದು ಡ್ರೈವ್ ಹೋಗಿ ಬಂದರೆ ಮನಸ್ಸು ಮೈಂಡು ಎರಡೂ ಫ್ರೆಶ್ ಆಗುತ್ತೆ ಎಂದು ಎದ್ದು ರೆಡಿಯಾಗಿ ತನ್ನ ಫೆರಾರಿ ಕಾರಿನ ಕೀ ತೆಗೆದುಕೊಂಡು ರೂಮಿನಿಂದ ಆಚೆ ಬಂದ ಭವಿಷ್. ಹಾಲ್ನಲ್ಲಿ ಕೂತು ಮಾತನಾಡುತ್ತಿದ್ದ ಭವಿಷ್ ತಂದೆ ತಾಯಿ ಅವನನ್ನು ನೋಡಿ, ಇಷ್ಟೊತ್ತಿನಲ್ಲಿ ಎಲ್ಲಿ ಹೋಗ್ತಿದ್ಯಾ ಭವಿಷ್ ಎಂದು ಪ್ರಶ್ನಿಸಿದರು. ಏನಿಲ್ಲ ಡ್ಯಾಡ್, ಹೀಗೆ ಒಂದು ಡ್ರೈವ್ ಹೋಗಿ ಬರೋಣ ಅಂತ ಹೋಗ್ತಿದ್ದೀನಿ. ಬರೋದು ಲೇಟಾಗುತ್ತೆ, ನೀವು ಮಲಗಿ, ನನಗೋಸ್ಕರ ಕಾಯಬೇಡಿ ಅಂತ ಹೇಳಿ ಅವರ ಪ್ರತ್ಯುತ್ತರಕ್ಕೂ ಕಾಯದೆ ಮನೆಯಿಂದ ಆಚೆ ಬಂದಿದ್ದ. ಭವಿಷ್ ಬಂದ ಕೂಡಲೇ ಡ್ರೈವರ್ ಕಾರ್ ತೆಗೆಯಲು ಬಂದಾಗ ಸನ್ನೆಯಲ್ಲಿ ನಾನೇ ಹೋಗ್ತೀನಿ ಅಂತ ಹೇಳಿ ಕಾರ್ ಸ್ಟಾರ್ಟ್ ಮಾಡಿ ಹೊರಟೇ ಬಿಟ್ಟ. ಅಂಶಿಕಾ ನೆನಪುಗಳು ಅವನ ಮನಸ್ಸಿನ ಸ್ಥಿಮಿತ ಕಳೆದಿದ್ದವು. ಇತ್ತ ಪ್ರಕೃತಿ ಬಾರ್ ಆ್ಯಂಡ್ ರೆಸ್ಟೋರೆಂಟಲ್ಲಿ ದೀಪಾಂಶು, ಸುಭಾಷ್ ಮತ್ತು ರಿಷಿ ಕೂತು ಮಾತನಾಡ್ತಾ ಡ್ರಿಂಕ್ಸ್ ಮಾಡ್ತಾಯಿದ್ರು. ರಿಷಿ ಮತ್ತು ಸುಭಾಷ್ ತಮ್ಮಿಷ್ಟದ ಡ್ರಿಂಕ್ಸ್ ಸವಿಯುತ್ತಾ ಇದ್ದರೆ ದೀಪಾಂಶು ಪೆಪ್ಸಿ ಕುಡಿಯುತ್ತಾ ಅವರ ಮಾತಿಗೆ ಹೂಗುಡುತ್ತಿದ್ದ. ಅವನಿಗೆ ಯಾವುದೇ ಅಭ್ಯಾಸ ಇಲ್ಲದೆ ಹೋದರೂ ಗೆಳೆಯರ ಇಷ್ಟ ಕಷ್ಟಗಳಿಗೆ ಸ್ಪಂದಿಸಲು ಅವರ ಜೊತೆ ಇರುತ್ತಿದ್ದ. ದೀಪು, ನೀನು ತುಂಬ ಒಳ್ಳೆಯವನ ಮಗ, ನಾನು ಕೇಳಿದ ತಕ್ಷಣ ಇಲ್ಲ ಅನ್ನದೇ ಪಾರ್ಟಿ ಕೊಡಿಸ್ತೀಯ, I love you ಮಗ ಎಂದ ರಿಷಿ. ಲೋ ರಿಷಿ, ಅವನಿಗೆ I love you ಹೇಳಬೇಕಾಗಿರೋದು ನೀನೆಲ್ಲ ಕಣೋ, ಅವನ ಮನದೊಡತಿ ಬೆಳದಿಂಗಳ ಬಾಲೆ I love you ಹೇಳಬೇಕು, ಆಗ ಅವನಿಗೆ ಖುಷಿ ಆಗೋದು ಅಂದ ಸುಭಾಷ್. ಹೌದೇನೋ ಹಂಗಂತೀಯ, ಹಾಗಾದರೆ ನಾನು ಹೇಳಿದರೆ ಖುಷಿ ಆಗಲ್ವಾ? ಏನು ಮಗ ನಿಂಗೆ, ನಾವು ಲೆಕ್ಕಕ್ಕೆ ಇಲ್ವಾ? ಅಯ್ಯೋ ದೇವ್ರೇ, ಆ ಹುಡುಗಿ ಒಂದು ಬಾಳಲ್ಲಿ ಬಂದು ನಮ್ಮನ್ನು ದೂರ ಮಾಡಿಬಿಟ್ಲಲ್ಲ ಎಂದು ನಾಟಕೀಯವಾಗಿ ಅಳುವಂತೆ ಮಾಡಿದ ರಿಷಿ. ಲೇ ರಿಷಿ, ನಮ್ಮ ದೀಪು ಪ್ರೀತಿಸ್ತಿರೋ ಹುಡುಗಿ ಅಂದಮೇಲೆ ನಮಗೆ ತಂಗಿ ಆಗ್ತಾಳೆ, ಹಾಗೆಲ್ಲ ತಂಗಿನ ಬೈಬಾರ್ದು ಕಣೋ ಮಗ, ಸಾರಿ ಕೇಳು ಅಂದ ಸುಭಾಷ್. ಹ್ಞೂ ಅಲ್ವಾ, ನಮ್ಮ ತಂಗಿ ಇವನಿಗೆ ಬೇಗ ಸಿಕ್ಕಿ ನಾವೇ ನಮ್ಮ ಕೈಯಾರೆ ಧಾರೆ ಹಿಡ್ದು ಕೊಡೋ ಹಾಗಾಗಲಿ ಮಗ, ಸಾರಿ ಮಗ, ಸಾರಿ ಸಿಸ್ಟರ್, ತಪ್ಪಾಯಿತು ಅಂದ ರಿಷಿ ಕುಡಿದ ಮತ್ತಲ್ಲಿ. ಲೋ, ನೀವುಗಳು ಕುಡ್ದಿದ್ದು ಜಾಸ್ತಿ ಆಯಿತು, ಎದ್ದೇಳಿ ಮೇಲೆ ಸಾಕು, ನಿಮ್ಮನ್ನು ರೂಮಿಗೆ ಬಿಟ್ಟು ನಾನು ಮನೆಗೆ ಹೋಗಬೇಕು, ಹೇಳ್ರೋ ಸಾಕು ಎಂದು ಬಿಲ್ ಪೇ ಮಾಡಿ ಕೈ ಹಿಡಿದು ಎಬ್ಬಿಸಿ ಹೊರಡಿಸಿದ ದೀಪಾಂಶು. ಮೊದಲೇ ಯೋಚಿಸಿ ದೀಪಾಂಶು ಕಾರ್ ತಂದಿದ್ದ. ಇಬ್ಬರನ್ನು ಕಾರ್ ಹತ್ತಿಸಿ ಸುಭಾಷ್ ರಿಷಿ ರೂಮ್ ಕಡೆ ಕಾರು ತಿರುಗಿಸಿದ.
ಕಾರು ಮುಂದೆ ಹೋಗುತ್ತಲೇ ಎದುರಿನಿಂದ ಬಂದ ಕಾರಿಗೆ ಯಾರೋ ಡಿಕ್ಕಿ ಹೊಡೆದು ಬಿದ್ದು ಹೋಗಿದ್ದು ಕಾಣಿಸ್ತು. ಕ್ಷಣ ಮಾತ್ರದಲ್ಲಿ ಆ ಕಾರಿಗೆ ಜನ ಮುತ್ತಿಗೆ ಹಾಕಿ ಅದರಲ್ಲಿದ್ದ ವ್ಯಕ್ತಿಯನ್ನ ಬೈಯುತ್ತಾ ಕಾರಿನಿಂದ ಕೆಳಗೆ ಇಳಿಯುವಂತೆ ಗದರಿಸ್ತಾ ಇದ್ರು. ಇದೆಲ್ಲವನ್ನು ದೂರದಿಂದಲೇ ನೋಡಿದ ದೀಪಾಂಶು ಅಪಘಾತವಾದ ಸ್ಥಳದ ಹತ್ತಿರಕ್ಕೆ ಬಂದು ಕಾರನ್ನು ನಿಲ್ಲಿಸಿ ಏನಾಯಿತೆಂದು ನೋಡಲು ಕಾರಿನಿಂದ ಕೆಳಗೆ ಇಳಿದು ಬಂದು ಹತ್ತಿರ ಬಂದು ನೋಡ್ದ. ಅಲ್ಲಿ ಕಾರಿನ ಕೆಳಗೆ ಬಿದ್ದಿದ್ದ ವ್ಯಕ್ತಿ ನೋವು ಎಂದು ಕಿರುಚುತ್ತಿದ್ದ ಮತ್ತು ನೋವಲ್ಲಿರೋ ವ್ಯಕ್ತಿಯನ್ನ ಬಿಟ್ಟು ಮಿಕ್ಕಿದ ಜನ ಕಾರಲ್ಲಿನ ವ್ಯಕ್ತಿಯನ್ನ ಸುತ್ತುವರೆದಿದ್ರು. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಯಿತು. ಈ ಸಂಚಿಕೆ ನಿಮ್ಮೆಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೇನೆ. ದಯವಿಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನಲ್ಲಿ ಹಂಚ್ಕೊಳ್ಳೋದನ್ನು ಮರಿಬೇಡಿ. ಧನ್ಯವಾದಗಳು.